ಅಧ್ಯಕ್ಷರು, ಮಾಜಿ ಪ್ರಧಾನಿಗಳು ಹಾಗೂ ನಮ್ಮ ನಿಮ್ಮೆಲ್ಲರ ಚೇತನಮೂರ್ತಿಗಳಾಗಿರ್ತಕ್ಕಂತಹ ಸನ್ಮಾನ್ಯರಾಗಿರ್ತಕ್ಕಂತಹ ಶ್ರೀ ಎಚ್ ಡಿ ದೇವೇಗೌಡರ ತೊಂಬತ್ಮೂರನೇ ವರ್ಷದ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಿದ್ದೇವೆ. ತೊಂಬತ್ತೆರಡು ಸಂವತ್ಸರಗಳನ್ನು ಪೂರೈಸಿ ತೊಂಬತ್ಮೂರನೇ ಸಂವತ್ಸರಕ್ಕೆ ಆಗಿರ್ತಕ್ಕಂತಹ ಮಹನೀಯರಿಗೆ ನಮ್ಮೆಲ್ಲ ನಿಮ್ಮೆಲ್ಲರ ಪರವಾಗಿ ಶುಭಾಶಯಗಳನ್ನು ಕೋರುತ್ತಾ ಅವರಿಂದ ಕೂಡ ಕೂಡ ನಾವು ಆಶೀರ್ವಾದ ಪಡೆಯೋಣ. ಮುಂದಿನ ದಿನಗಳಲ್ಲಿ ಅವರ ಅನುಭವ ಮತ್ತು ದೇಶಾದ್ಯಂತ ಇರ್ತಕ್ಕಂತಹ ಅವರ ಹೆಗ್ಗಳಿಕೆಯಿಂದ ದೇಶಕ್ಕೆ, ರಾಜ್ಯಕ್ಕೆ ಮತ್ತು ದೇಶದ ಎಲ್ಲ ಜನರಿಗೂ ಕೂಡ ಕೂಡ ಮಾರ್ಗದರ್ಶಕ ಆಗಲಿ, ಅವರು ನೂರು ಕಾಲ ಬಾಳಲಿ ಅಂತಕ್ಕಂಥ ಒಂದು ಶುಭಾಶಯವನ್ನ ನಾವು ಅವರಿಗೆ ತಿಳಿಸುತ್ತಾ, ಅವರು ಇವತ್ತು ಏನು ನಾವು ಪಕ್ಷದ ಕಚೇರಿಗೆ ಬಂದಿದ್ದಾರೆ, ಈ ದಿವಸ ಅವರ ತೊಂಬತ್ಮೂರನೇ ಜಯಂತ್ಯೋತ್ಸವವನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ. ಈ ಶುಭ ಸಂದರ್ಭದಲ್ಲಿ ಇರ್ತಕ್ಕ ಸನ್ಮಾನ್ಯರು ಈ ಪಕ್ಷದ ಕಚೇರಿ ಆಯೋಜಿಸಿರ್ತಕ್ಕಂತಹ ಈ ಸಮಾರಂಭದಲ್ಲಿ ಈ ಕೇಕನ್ನ ಕತ್ತರಿಸುವ ಮೂಲಕ ಮೂಲಕ ಆಚರಣೆ ಮಾಡೋಣ ಅಂತ ಹೇಳಿ ನಾವೆಲ್ಲರೂ ಸೇರಿ ಅವರೊಂದಿಗೆ ಒಂದುಗೂಡಿ ಈ ಸಂಭ್ರಮವನ್ನು ಆಚರಿಸೋಣ ಅಂತ ಕೋರಿಕೆ ಮಾಡ್ತೇನೆ.
Happy birthday to you. Happy birthday to you. Happy birthday to you.
ಈ ದೇಶ ಕಂಡಂತ ಅತ್ಯುನ್ನತವಾದ ಚೇತನ ಅಂತಾನೆ ಈ ಸಂದರ್ಭದಲ್ಲಿ ಹೇಳ್ಬೋದು. ನಮ್ಮ ಕನ್ನಡ ನಾಡಿನ ಹೆಮ್ಮೆನ ಇಡೀ ಪ್ರಪಂಚದಾದ್ಯಂತ ವಿಸ್ತರಿಸಿದಂತ ಮಹಾನ್ ಚೇತನ ಅವರ ಇವತ್ತ ತೊಂಬತ್ಮೂರನೇ ವರ್ಷದ ಹುಟ್ಟುಹಬ್ಬನ ಪಕ್ಷದ ವತಿಯಿಂದ ಮತ್ತು ಅಭಿಮಾನಿಗಳ ವತಿಯಿಂದ ಇವತ್ತು ಪಕ್ಷದ ಕಚೇರಿಯಲ್ಲಿ ಆಚರಿಸ್ತಾ ಇದ್ದೀವಿ. ತಾವೆಲ್ಲರೂ ಬಂದಿದ್ದೀವಿ. ಅವರಿಗೆ ದೇವರು ನೂರಾರು ವರ್ಷ ಆಯುಸ್ಸು ಕೊಟ್ಟು ಹಾಗೆ ನಮ್ಮೆಲ್ಲರನ್ನು ಸದಾ ಶಕ್ತಿಯುತವಾಗಿ ಬೆಳೆಸುವಂತ ಚಿಂತನೆ ಇಟ್ಕೊಂಡಿರುವಂತ ದೇವೇಗೌಡರಿಗೆ ದೇವರು ನೂರು ವರ್ಷ ಆಯುಸ್ ಕೊಟ್ಟು ಮತ್ತೆ ಹುಮ್ಮಸ್ಸು ಕೊಟ್ಟು ಅವ್ರ ಜೊತೆಲಿ ನಮ್ಗೆ ಇರೋಕ್ಕೆ ಅವಕಾಶ ಮಾಡಿಕೊಟ್ಟಂತ ದೇವರಿಗೆ ಈ ಸಂದರ್ಭದಲ್ಲಿ ನಾವು ವಂದಿಸ್ತಾ ದೇವೇಗೌಡರಿಗೆ ಮತ್ತೊಮ್ಮೆ ಮಗದೊಮ್ಮೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ದಯವಿಟ್ಟು ಆದವರು ಜಾಗ ಮಾಡಿಕೊಡ್ಬೇಕು, ದಯವಿಟ್ಟು ಪ್ಲೀಸ್.
ರೇ ಯಾರ ರೇ ಏಯ್ ಸೈಡ್ ಬಂದ್ರೆ
ಏ ಯಾರು ಅರ್ಜೆಂಟ್ ಏ ಕೇಕ್ ತೆಗಿತಾರಣ್ಣ, ಕೇಕ್ ತೆಗಿತಾರ.
ಆಮೇಲೆ ತೆಗಿಲಿ, ಯಾರು ಬೇಡ ಅಂತಾರೆ?
ಅರ್ಜೆಂಟ್ ಇದೆ ಅಣ್ಣ.
ಏನು ಅಷ್ಟು ಅರ್ಜೆಂಟ್ ತೆಗಿಯೋಕೆ?
ನೋಡು, ನೀನು ಕಟ್ ಮಾಡ್ತೀನಿ. ಅವ್ರನ್ನೇ ಮುಂದೆ ಕಳಿಸ್ಬಿಡ್ರಿ.